ಒಂದೇ ಏಟ್ಗೆ ಆಗುತ್ತೆ.
ಅಲ್ವಾ? ಕಟ್ ಮಾಡಿದ್ರೆ ಅಲ್ವಾ? ಹಾಂ, ಹಂಗೆ ಹಂಗೆ ಕಟ್ ಮಾಡಿ, ಕಟ್ ಮಾಡಿ ಅಲ್ವಾ?
ಇದಾಯ್ತು.
ಏ ಅದು ಕೊಟ್ಬಿಡಿ ಈಗ. ಅದಕ್ಕಿಂತ ಚಿಕ್ಕದು ಇದ್ರ ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ ನೋಡೋಣ.
ಇದ್ರಲ್ಲಿ ಆಗಲ್ಲ ಸರ್, ಅದರಲ್ಲಿ ಇಲ್ಲ ಇಲ್ಲ ಇಲ್ಲ, ಅದ್ರಲ್ಲಿ ಆಗೋದೇ ಇಲ್ಲ.
ಮಾಡಿ ಮಾಡಿ, ನೀವು ಕಟ್ ಮಾಡಿ. ಒಳ್ಳೆ ಮಚ್ಚಿ ಮಚ್ಚಿ.
ಇದು ನೋಡಿ, ಅದರಲ್ಲಿ ಇದು ಬಂದಿದೆ, ಇಲ್ಲಿ ನೋಡಿ, ಇದ್ರಲ್ಲಿ ಮಾಡ್ಬೋದು.
ಹಾಂ, ಮಾಡಿ ಮಾಡಿ ಮಾಡಿ, ಹಾಂ ಮಾಡಿ
ಇದ್ರ ಫೋರ್ಸು ನಿಮಗೆ
ಅಲ್ವಾ? ಅದು ಇದು ತೂಕ ನೋಡಿ.
ಸಿಕ್ಕಾಪಟ್ಟೆ ತೂಕ ಇದೆ ಇದರಲ್ಲಿ.
ಸುಮ್ಮನೆ ಇದು ಅದರಲ್ಲೇ ಒಂದು ಎರಡು ಕಟ್ ಮಾಡಿ, ಇದರಲ್ಲಿ ಎರಡು ಕಟ್ ಮಾಡಿ, ಸುಮ್ಮನೆ ಒಂದು ಕಟ್ ಮಾಡಿ, ಸೌದೆ ಥರ ಕಟ್ ಮಾಡಿ ನೋಡೋಣ. ಇದೆಲ್ಲ ಅನುಭವ ಆಗಿ ನೋಡಿ, ಕಟ್ ಮಾಡಿ. ಹಾಂ, ಹೊಡೀರಿ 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 ಅಲ್ವಾ?
ಅದರಲ್ಲಿ ಇಷ್ಟೊತ್ತಿಗೆ ಆಗೋಗಿರೋದು.
ಅವಾಗ ಏನಾಗ್ತದೆ, ಅವನಿಗೆ ಒಂದು 5 ನಿಮಿಷ ಕೆಲಸ ಮಾಡಿದ್ಮೇಲೆ ಕೂತ್ಕೊಳ್ಳೋಣ ಅನ್ಸದೆ.
ಕೈ ನೋವು ಬರುತ್ತೆ. ಕೊಡಿ ಅದನ್ನು
ಅದು ಕೊಡಿ.
ಇದು ತಗೊಳ್ಳಿ. ಈಗ ಇದ್ರಲ್ಲಿ ಕಟ್ ಮಾಡಿ, ಇದು ಕಟ್ ಮಾಡಿ, ಹುಷಾರು ಹುಷಾರು.
ನೋಡಿ, ಒಂದೇ ಹೋಯ್ತು, ಎರಡೆರಡು ಹೋಯ್ತು.
ಹಾಂ, ಅಷ್ಟೇ ಅಷ್ಟೇ.
ಅದೇನೆ.
ಇದಾದಾಗ ಏನಾಗ್ತದೆ, ಅವನಿಗೆ ಆ ಕೆಲಸದ ಮೇಲೆ ಒಂದು ಹುರುಪು ಇರ್ತದೆ, ಅತಿಯಾರ ಎಷ್ಟು ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ.
ಹೌದು ಹೌದು.
ಏನು ಸರ್, ಮಚ್ಚಲ್ಲೂ ಇಷ್ಟೊಂದು ಮ್ಯಾಟ್ರ್ ಇದೆ ಅಂತ ಗೊತ್ತಿರಲಿಲ್ಲ.
ಅಯ್ಯೋ ಸಾರ್,
ಅಯ್ಯೋ ಮಚ್ಚಲ್ಲ,
ಹಾಂ,
ಭಾಳ ಮ್ಯಾಟ್ರ್ ಸರ್ ಮಚ್ಚು. ಸರಿ,
ಎಳ್ನೀರು ಕಚ್ಚ ಮಚ್ಚಿ 3000 ರೂಪಾಯಿ. ಅದಕ್ಕೆ ಅವನು 30 ರೂಪಾಯಿ ತಗೊಳ್ಳೋದು ಮಾತ್ರ ಎಳ್ನೀರಿಗೆ.
ಎಳ್ನೀರು ಕೊಚ್ಚೋ ಮಚ್ಚು 3000.
3000 ರೂಪಾಯಿ.
ಹೌದು ಹೌದು, ಅದು ಹಿಂಗೆ ಅಂದ ತಕ್ಷಣ ಎದೊಳ್ಬೇಕು.
ಹೌದೌದು.
ಇದೆಷ್ಟು
ಇದು 2200.
ಈಗ? ಅದು ಕಬ್ಬಣ ಅಂದ್ರಿ.
ಅದು 600-700 ರೂಪಾಯಿ ಅದು
ಅದು ಕಬ್ಬಣ 600-700 ರೂಪಾಯಿ ಇರ್ತದೆ.
600 700.
ಹ್ಞೂ, ಈ
ಇದೆಷ್ಟಂದ್ರಿ?
2
2200.
2200.
ಹ್ಞೂ,
ಏನಕ್ಕೆ?
ಅಂದರೆ
ಏನಂದರೆ ಇದನ್ನು ಪ್ಲೇಟು ಮಾಡಿಬಿಟ್ಟು ಅದನ್ನು ಸರಿಯಾಗಿ ಹದ ಹಾಕಿರ್ತಾನೆ.
ಹಾಂ
ಈ ಕಬ್ಬಣ ಅಂದರೆ ಎಲ್ಲ ಕಬ್ಬಣ ಅಲ್ಲ, ಇದು ಈ ಇದು ಇರ್ತಲ್ಲ, ಈ ಪಿಕಪ್ಪು ಟಾಟಾ ಏಸದು ಪ್ಲೇಟ್ಗಳಿರ್ತಾವಲ್ಲ, ಆ ಪ್ಲೇಟ್ಗಳ ಪೀಸಲ್ಲಿ ಇದು ಮಾಡೋದು ಇದು.
ಹಾಂ ಹಾಂ ಹಾಂ.
ಪರವಾಗಿಲ್ಲ.
ಓಕೆ.
ಮತ್ತು ಎರಡನೇದು ಇದನ್ನೇನು ಮಾಡ್ತಾನೆ ಅಂದರೆ, ಅವನು ಹದ ಆಗಿ ಕಾಯಿಸುವಾಗ ಅದರಲ್ಲೂ ಸ್ಪೆಷಲಿ ಕೇರಳಿಯನ್ಸು ಮಚ್ಚಿ ಮಾಡೋದಕ್ಕೆ ಕೇರಳಿಯನ್ಸು
ಹ್ಞೂ. ಓಕೆ.
ಹೌದಾ?
ಅವ್ರೇನು ಮಾಡ್ತಾರೆ, ಹದವಾಗಿ ಅದನ್ನ ಬೇಯಿಸಿ ಕರೆಕ್ಟಾಗಿ ತಟ್ಟಿ ಅದನ್ನೇನು ಮಾಡ್ತಾರೆ, ನೀರೊಳಗೆ ಮುಳುಗಿಸ್ತಾರೆ.
ಹ್ಞೂ
ಈ ಥರ ಹಿಂಗೆ
ಅದಕ್ಕೆ ಹೇಳೋದು ನೀರು ಕುಡಿಸೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಕುಡ್ಸೋದು
ನೀರು ಕುಡಿಸಿ ಪುನಃ ತೆಗೆದು ಅದನ್ನ ತಟ್ಟಿ ಅದನ್ನು ಕ್ಲೀನಾಗಿ ಅವನು ಏನು ಮಾಡಿ ಆಮೇಲೆ ಸಣ್ಣ ಪುಡಿಕಲ್ಲು ಆಯ್ತಲ್ಲ, ಪುಡಿಕಲ್ಲು ಹಾಕೊಂಡು ಇದನ್ನ ಉಜ್ಜಬೇಕು
ಓಕೆ.
ಮರಕ್ಕೆ ಇದಕ್ಕೆ ಏನು ಹೇಳ್ತೀರ ಗೌಡ್ರೆ?
ಹಾಂ ಹಾಂ
ಇದು ಯಾವ್ದಾರ
ಹಾಂ
ಉಜ್ಜಬೇಕು. ಆವಾಗ ಈ ಇದರಲ್ಲಿ ಎಷ್ಟೇ ನೀವು ಎಷ್ಟೇ ದಪ್ಪ ಮರ ಕತ್ತಿಸಿದ್ರು ನಿಮಗೆ ಶ್ರಮ ಅನಿಸಲ್ಲ,
ಬೇರೆದಕ್ಕೆ ಹೊಡೆದು
ಹಾಂ ಹಾಂ.
ಹಿಡ್ಕೊಳ್ಳಿ.
ಎಂಥ ಮರನೂ ಒಳಗಾಕ್ಬಿಡ್ಬೋದು ಇದರಲ್ಲಿ.
ಓಕೆ.
ಮತ್ತು ಅದ್ರದ್ದು ಆಕಾರನೂ ಅಷ್ಟೇ, ಈ ಆಕಾರ ಹೆಂಗಿದೆ ನೋಡಿ, ಇದು ಗಿಣಿ ಮೂಗು ಮಚ್ಚು ಅಂತ ಹೆಸರು.
ಹ್ಞೂ ಹ್ಞೂ
ಇದು ಕೊಕ್ಕರೆ, ಇದು ಕೊಕ್ಕರೆ ಥರ, ಇದು ಗಿಣಿ ಥರ.
ಹ್ಞೂ.
ಇದು ನೋಡಿ, ಇದು ಇದೆಯಲ್ಲ, ಇದಕ್ಕೆಲ್ಲ ನೇಮ್ ನೇಮ್ ಬೇರೆ, ಈ ಥರ ಈ ಥರ ಕಚ್ಚಬೇಕು.
ಓಕೆ. ಹ್ಞೂ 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 ಹ್ಞೂ. ಗಿಣಿ ಮೂಗು ಮಚ್ಚು ತುಂಬ ಈಸಿನಾ?
ಹಾಂ, ಮತ್ತು ಇದ್ರ ಹಿಡಿ ನೋಡಿ, ಇದು ಒಂದು ಏನೋ ಒಂದು ಕತ್ತಿ ಮಾರಬೇಕು ಅಂತ ಒಂದು ರೆಡಿಮೇಡ್ ಹಿಡಿ ಇದಷ್ಟೇ, ಇದು ಜನರಲ್ ಆಗಿ ಹಾಕುವಂಥದ್ದು.
ಹ್ಞೂ ಹ್ಞೂ. ಓಕೆ.
ಏನ್ ಮಾಡ್ತೀರಿ ಮತ್ತೀಗ?
ಇದು ಓನಾಗಿ ಮಾಡಿರೋದು ಹಿಡಿ, ಇದು ಮರವನ್ನು ಕತ್ರಿ ಮಾಡಿ ಕಟ್ ಮಾಡಿ ಓನಾಗಿ ಮಾಡಿರೋ ಮಚ್ಚಿದು.
ಹ್ಞೂ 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 ಹ್ಞೂ
ನಮ್ಮ ಮಚ್ಚಲ್ಲೂ ಅತಿಯಾರ ಎಷ್ಟು ಚೆನ್ನಾಗಿರ್ತದೋ ಕೆಲಸ ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ.
ಆಗ ಕೆಲಸದ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇರ್ತದೆ.
ಬೇಡ ಇವು.
ಅದು ಕಾಯಿ ಸುಲಿಯೋಕ್ಕೆ ಮನೇಲಿ.
ಕಾಯಿ ಸುಲಿಯೋನು ಎಲ್ಗೋ ಹೊಡೆದು ಬಿಡ್ತಾನೆ ಕಾಯಿನ, ಪೂಜೆ ಮಾಡೋಕೆ ಮೊದಲು ಇಲ್ಲೇ ಹೊಡೆದಾಕ್ಬಿಟ್ಟಿರ್ತಾನೆ ನಾನು.
ಹಾಂ ಹಾಂ ಓಕೆ.
ಹಾಂ, ಹಾಗೆ ಅದೆಲ್ಲ ಏನಾಗ್ತದೆ, ಒಂದು ಒಂದು ನಿಮ್ಗೊಂದು
ಹಾಂ ಹಾಂ ಓಕೆ
ಕ್ಲೀನಾಗಿ ಒಂದೊಂದೇ ಏಟಿಗೆ ಸುಲ್ಕೊಂಡು ನೀವು ಹೋಗ್ಬೋದು ಒಂದೊಂದು ಏಟಿಗೆ. ಈಗ ನೀವು ಹೊಡೆಯುವಾಗ ಆಯ್ತಲ್ಲ ನೋಡಿ, ನೋಡಿ ಸರ್, ನೋಡಿ ಸರ್ ಸರ್ ನೋಡಿ.
ಓಕೆ. ಹ್ಞೂ ಹ್ಞೂ
ಇನ್ನೂ ನಾವು ಅದು ನಾವೂ ಇಂಟ್ರೆಸ್ಟ್ ಬರ್ತದೆ, ನೋಡೋನ್ಗೂ ನಾನು ಇಸ್ಕೊಂಡು ಕತ್ತಿಗೆ ಕಟ್ ಮಾಡಬೇಕು ಅನ್ನಿಸ್ತದೆ,
<laughs> ಹಾಂ ಹಾಂ ಓಕೆ.
ಎಷ್ಟು ಚೆನ್ನಾಗಿರ್ತದೆ ಕೆಲಸ.
ಅದಕ್ಕೆ ನೀವು ಮಚ್ಚು ಇಂಪಾರ್ಟೆಂಟು, ಅದರಲ್ಲೂ ಚೆನ್ನಾಗಿರೋ ಮಚ್ಚು ಇಂಪಾರ್ಟೆಂಟು ಅಂತ ಅನ್ನೋದು.
ಮಚ್ಚು ಅದರಲ್ಲೂ ಹತಿಯಾರ, ರೈತನ ಹತ್ರ ಆಯುಧಗಳಿದೆಯಲ್ಲ, ಆಯುಧಗಳು ಎಷ್ಟು ಚೆನ್ನಾಗಿರ್ತಾವೋ ಅಷ್ಟು ನಮ್ಮ ಕೆಲಸ ಭಾಳ ಚೆನ್ನಾಗಿರ್ತದೆ.
ಹತ್ಯಾರಗಳು. ಹಾಂ ಹಾಂ ಓಕೆ.
ಗುದ್ಲಿನೂ ಅಷ್ಟೇ, ಗುದ್ಲಿ ಚೆನ್ನಾಗಿದೆ ಅಂದರೆ ಕೆಲಸ ಅವನು ಎಷ್ಟು ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾನೆ.
ಗುದ್ಲಿಲೂ ಬೇರೆ ಥರ ಇದೆಯಾ?
ಹೌದೌದೌದು, ಗುದ್ಲಿಲೂ ನಿಮಗೆ ಒಂದು ಸಮಯ ಒಂದು ಈಗ ಬೆಂಡಿರ್ತದೆ.
ಹಾಂ ಹಾಂ
ಆಮೇಲೆ ಕೆಲವು ಗುದ್ಲಿಲಿ ನಾವೇನು ಮಾಡ್ತೀವಿ, ಮಣ್ಣನ್ನು ಸ್ವಲ್ಪ ದೂರಕ್ಕೆ ಬಿಸಾಕಬೇಕು, ಆ ಗುದ್ಲಿನೇ ಒಂಥರ.
ಹಾಂ ಹಾಂ ಹೌದು.
ಆಮೇಲೆ ನೀವು ಕೆರಿಯೋದು, ಬರೀ ಸತ್ತೆ ಕೆರಿಯೋಕ್ಕೆ ಒಂಥರದ ಗುದ್ಲಿ, ಅದಕ್ಕೆ ಸ್ವಲ್ಪ ಕೆಲಸ ಮಾಡಿ ಮಾಡಿ ಸೌದೋಗಿರೋ ಗುದ್ಲಿ ತಗೊಳ್ಬೇಕು, ಅದಕ್ಕೆ ಪುಟ್ಟ ಗುದ್ಲಿ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ.
ಆಮೇಲೆ ಹೊಸ್ದಾಗಿ ಕೆಲಸ ಮಾಡೋಕ್ಕೆ ಅದಕ್ಕೆ ದೊಡ್ಡ ಗುದ್ಲಿ, ಆಮೇಲೆ ಮುಚ್ಚಿ ಆಳ ಹೊಡಿಯೋಕ್ಕೆ ಒಂದು ಗುದ್ಲಿ, ಈ ಥರ ಎಲ್ಲ ಹತಿಯಾರಗಳಲ್ಲಿ ತುಂಬ ವ್ಯತ್ಯಾಸ ಇದೆ.
ಹ್ಞೂ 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 ಹ್ಞೂ
ಮತ್ತು ಅದ್ರ ಕಾವು ತುಂಡ ಉದ್ದ.
ಓಕೆ ಓಕೆ.
ಈಗ ನೋಡಿ, ನೀವು ಶಿವಮೊಗ್ಗ, ತೀರ್ಥಹಳ್ಳಿ, ಕೊಡಗು, ಉಡುಪಿ ಕಡೆ ಎಲ್ಲ ಗುದ್ಲಿದು ಕಾವು ಇಷ್ಟು ಉದ್ದ ಇರ್ತದೆ, ಇಷ್ಟು ಉದ್ದ ಇರ್ತದೆ.
ಹಾಂ ಹ್ಞೂ ಕರೆಕ್ಟ್, ಇಷ್ಟುದ್ದ ಇರುತ್ತೆ. ಹೌದು ಹೌದು. ಹ್ಞೂ
ಅವ್ರು ಹಿಂಗೆ ಹಿಂಗೆ ಮಣ್ಣನ್ನು ಹಿಂಗೆ ಕೊಚ್ಕೊಂಡು ಇಷ್ಟು ದೂರ ಬಿಸಾಕ್ತಾರೆ ಮಣ್ಣನ್ನು, ಆ ಡ್ರಮ್ ಹತ್ರ ಹೋಗ್ತದೆ.
ಹಾಂ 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 ಹಾಂ
ಹಾಂ, ನಮ್ಮವರು ಇಲ್ಲಿ ಗುದ್ಲಿ ತಗೊಂಡು ಹಿಂಗೆ ಕೆರಿತಾರೆ, ಹಿಂಗೆ
ಹಾಂ ಅದೇನೆ ನಾನು ಅಂದ್ಕೊಂಡಿದ್ದೆ.
ಹಿಂಗಂತಾರೆ.
ನಮ್ದು ಇದು ಇಷ್ಟುದ್ದ ಇರ್ತದೆ ಅಷ್ಟೇ, ಕಾವು ಇಷ್ಟುದ್ದ ಇರ್ತದೆ, ಬಕ್ಕೊಂಡು ಕೆಲಸ ಮಾಡಬೇಕು.
ಹೌದು, ಅಷ್ಟೇ ಇರ್ತದೆ, ಕಾವು ಇಷ್ಟೇ ಇರ್ತದೆ. ಅದು ಬಕ್ಕೊಂಡು ಕೆಲಸ ಮಾಡ್ತಾರೆ.
ಹೌದು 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 ಹೌದು.
ಮತ್ತು ಅದನ್ನು ಏನು ಸಣ್ಣ ಪುಟ್ಟ ಬೇರೆಲ್ಲ ಕಟ್ ಮಾಡೋಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ.
ಹಾಂ ಹಾಂ
ಅದೇನಂದರೆ ತೆಂಟೆ ಕೈಗೆಲ್ಲ ಮಣ್ಣು ಮಾಡ್ಕೊಳ್ತಾರೆ.
ಹಾಂ
ಈಗ ಉಡುಪಿ, ಶಿವಮೊಗ್ಗ, ಕೊಡಗಿನ ಕಡೆ ಗುದ್ಲಿ ಹಿಂಗೆ ಹಿಡ್ಕೊಂಡ್ರೆ
ಹೌದು. ಹಾಂ ಹಾಂ
ಅವ್ರ ಕೆಲಸ ಮುಗಿಯೋವರೆಗೂ ಆ ಕೈಗೆ ಮಣ್ಣು ಮಾಡ್ಕೊಳ್ಳಲ್ಲ, ನೀರು ಮಾಡ್ಕೊಳ್ಳಲ್ಲ,
ಓ, ಇದ್ರ ಉದ್ದೇಶ ಮಣ್ಣು ಮಾಡ್ಕೋಬಾರ್ದು, ಬಗ್ಗಲೂಬಾರ್ದು ಜಾಸ್ತಿ.
ಬಗ್ಲಬಾರ್ದು.
ಹಾಂ
ಇಲ್ಲಿ ನಿಂತ್ಕೊಂಡು ಇಲ್ಲಿ ನೀವು ಮಣ್ಣು ತೆಗೆದ್ರೆ ನೋಡಿ ಅಷ್ಟು ದೂರ ಹೊಡಿತಾರೆ ಮಣ್ಣು.
ಹಾಂ ನಾವು ಸುಮ್ಮನೆ ಕೆಲಸ ಮಾಡ್ತಾ ಇದ್ದೀವಿ ಹಂಗಾರೆ ಬಗ್ಗಿ ಹೆಚ್ಚು.
ಅಯ್ಯೋ, ಅದು ಒಂದೊಂದು ಒಂದೊಂದು ಏರಿಯಾ,
ಹ್ಞೂ ಹ್ಞೂ
ಬೆಳಿಗ್ಗೆನೆ ಹೊರಡೋನು, ಅವ್ರು ಫೋನ್ ಮಾಡಿ
ಒಂದೊಂದು ಏರಿಯಾದ ಮೇಲೆ ಹೋಗ್ತದೆ.
ಹೌದು.
ಹೇಳ್ದೆ ಇವತ್ತು.
ಹತಿಯಾರಗಳ ಬಗ್ಗೆನೇ ಬೇಕಾದ್ರೆ ಒಂದ್ಸಲ ಮಾಡೋಣ.
ಹಾಂ ಹಾಂ ಹಾಂ
ಕೃಷಿಲಿ ಹತಿಯಾರಗಳು ಯಾವ ಥರದ ಹತಿಯಾರಗಳು ಎಲ್ಲೆಲ್ಲಿ ಬಳಸ್ತಾರೆ ಅನ್ನೋದು ಬೇಕಾದ್ರೆ ಅದೊಂದು ವೀಡಿಯೋ ಬೇಕಾದ್ರೆ ಗೋಶಾಲೆ ಮಾಡೋಣ, ನೀವೇನು ಚಿಂತೆ ಮಾಡಿಬಿಡಿ.
ಹಾಂ ಹಾಂ ಓಕೆ. ಹತ್ಯಾರಗಳೆಲ್ಲ ಅಲ್ಲಿರುತ್ತೆ.
ಹತಿಯಾರಗಳೆಲ್ಲ ಅಲ್ಲಿರುತ್ತೆ. ಕೊತ್ತು ಅಂದರೆ ಯಾವುದು, ಪಿಕಾಸಿ ಅಂದರೆ ಯಾವುದು,
ಹ್ಞೂ ಹ್ಞೂ ಹಾಂ ಹಾಂ ಗುದ್ಲಿ ಆಯ್ತಾ ಗೌಡ್ರೆ? ಗುದ್ಲಿ ಕೊಡಿ ಅದೊಂದು ಸ್ವಲ್ಪ.
ಅದಕ್ಕೆ ಆ ಗುದ್ಲಿಗಳು, ಕತ್ತಿಗಳು, ಪಿಕಾಸಿಗಳು, ಈ ಕೊತ್ತುಗಳು ಹೇಳ್ತಾರಲ್ಲ, ಈಗ ನಮ್ಮ ಹುಡುಗರು ಈ ಇದರಲ್ಲಿ ಒಂದೂವರೆ ಅಡಿ ಗುಂಡಿ ತೆಗೆದುಬಿಡ್ತಾರೆ ಇದರಲ್ಲಿ.
ಹ್ಞೂ
ಇದು ಕೊತ್ತು, ಇದು ಕೊತ್ತು.
ಹ್ಞೂ
ಇದರಲ್ಲಿ ಸಾಧಾರಣ ಕೆಲಸ ಮಾಡೋಕೆ ಒಂದು ಸಾಧಾರಣ ಒಂದು ಬೇರ್ ಬಂದ್ರೂ ಇದನ್ನ ಹೊಡೆದಾಕ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಎತ್ತ ಎಷ್ಟೇ ದೊಡ್ಡ ಬೇರ್ ಬಂದರೂ ಇದನ್ನ ಹೊಡಿಬೋದು, ಬೇರ್ನ ಕಟ್ ಮಾಡ್ಬೋದು.
ಹೊಡಿಬೋದು.
ಕಟ್ ಮಾಡಿ ನಾವು ಗುಂಡಿಗೆ ಮಾಡೋಕೆ ಇದು ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ
ಇದು ಈ ಥರ ಇರಬೇಕು.
ಇದು ಏನಂತಾರೆ ಇದು?
ಕೊತ್ತು, ಕೊತ್ತು ಒಂದೊಂದು ಕಡೆ ಒಂದೊಂದು ಕಡೆ ಎಲ್ ಮಟ್ಟು ಗುದ್ಲಿ ಅಲ್ಲ, ಇದು ಕೊತ್ತು, ಇದು ಗುದ್ಲಿ ಅಲ್ಲ,
ಕೊತ್ತು ಅಲ್ಲ, ಈಗ ಇದನ್ನು ಗುದ್ಲಿ ಥರ ಇದೆ ಅಲ್ವಾ? ಹಾಂ, ಗುದ್ಲಿ ವೆರೈಟಿನೇ ಇದುವೆ.
ಇದು ಗುದ್ಲಿ ವೆರೈಟಿ, ಇದು ಕೊತ್ತು. ಒಂದೊಂದು ಊರಲ್ಲಿ ಒಂದೊಂದು ಕಡೆ ಒಂದು ಹೆಸರು ಹೇಳ್ತಾರೆ. ನಂಜನಗೂಡು ಕಡೆ ಹಾರೆಗೆ ಏನಪ್ಪ ಹೇಳ್ತಾರೆ, ದಪ್ಪಕೆ ಅಂತಾರೆ.
ಹಾಂ ಹಾಂ ದಪ್ಕೆ.
ದಬ್ಕೆ ಅಂತಾರೆ, ಆಮೇಲೆ ಎಲ್ಕೊಟ್ಟು ಅಂತಾರೆ.
ಹಾಂ ಹಾಂ ಹಾಂ.
ಒಂದೊಂದು ನಮ್ಮ ಕರ್ನಾಟಕದಲ್ಲೇ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಹತಿಯಾರ್ಗೆ ಒಂದೊಂದು ಹೆಸರು,
ಹೌದೌದೌದು ಹೌದೌದು. 50-50 ಕಿಲೋಮೀಟ್ರಿಗೆ ಒಂದೊಂದು ಭಾಷೆ, ಒಂದು ಸ್ಲ್ಯಾಂಗ್ ಚೇಂಜ್ ಆಗ್ತಾ ಇರತ್ತೆ.
ಭಾಷೆ ಇದು ಎಲ್ಲ ಚೇಂಜ್ ಆಗ್ತಾ ಹೋಗ್ತದೆ. ಈಗ ನಾವು ಎಲ್ಕೊಟ್ಟು ತಗೊಂಡು ಬಾ ಅಂದರೆ ಅವ್ನು ಇನ್ನೇನು ತರಬೇಕು ಅವ್ನಿಗೆ ಗೊತ್ತಾಗಲ್ಲ ಹಾಗೆ.
ಹೌದು. ಹಾಂ ಹಾಂ.
ಆಮೇಲೆ ಮಚ್ಚಿಗೆ ಒಂದು ಎರಡು ಹೆಸರು ಹೇಳ್ತಾರೆ.
ಇದಕ್ಕೆ ಎಷ್ಟು ಸರ್ ಇದು ನೀವು ಕೊಟ್ಟಿದ್ದು?
ಇದು ಇವಾಗ ಇದೊಂದು 600 ರೂಪಾಯಿ ಬರ್ತದೆ, 600 ರೂಪಾಯಿ ಬೀಳ್ತದೆ ಇದು ಕಷ್ಟ.
600. ಓಕೆ.
ಇದರಲ್ಲೇ 150 ರೂಪಾಯಿ ನಿಮ್ಗೆ ಸಿಗ್ತದೆ.
ಹ್ಞೂ ಹ್ಞೂ.
ಬಟ್ ಅದೇನು ಮಾಡ್ತಾನೆ, ಕೆಲಸ ಮಾಡ್ತಾ ಮಾಡ್ತಾನೆ ಅದು ಏನೋ ಬೇರೆ ಸಿಕ್ಕಿದ್ರೆ ಇದೇ ಬೆಂಡಾಗುತ್ತೆ.
ಮೊಂಡಾಗ್ಬಿಡುತ್ತೆ ಇದು.
ಹಾಂ, ಅದಕ್ಕೆ ಹತಿಯಾರುಗಳು ಭಾಳ
ಓಕೆ. ಹಾಂ, ರೈತನಿಗೆ ಆಯುಧಗಳು.
ರೈತನಿಗೆ ಹತಿಯಾರ ಆಯುಧ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿರ್ತದೆ ಅವನಿಗೆ ಅಷ್ಟೇ.
ಹಾಂ ಹಾಂ.
ಈಗ ನಿಮ್ಮ ಹತ್ರ AK-47 ಇದ್ಬಿಟ್ಟು ಇನ್ನೊಬ್ಬ ಗನ್ ಇಟ್ಕೊಂಡಿದ್ರೆ ಅವ್ನಿಗೆ ಏನಾಗ್ತದೆ
AK-47 ಅವನು ಹೊಡೆದು ಬಿಸಾಕ್ತಾನೆ.
ನೋಡಿ. ಇದು ಟಾಟಾದೇನೆ, ಇದರಲ್ಲಿ 1.4 kg ಅಂತ ಇರ್ತದೆ, 1.6 kg ಇದೆ.
ಹಾಂ
ಅಂದರೆ 1 kg 400 gram ಇದೆ ಇದು ಅಂತ ಗುದ್ಲಿ.
ಹಾಂ ಹಾಂ ಹಾಂ. ಹೌದು.
1 kg 400 gram, 1.4 ಅಂದರೆ 1 kg 400 gram ಇದೆ ಅಂತ.
ಹಾಂ ಹಾಂ
ಮೊದಲೆಲ್ಲ 2.2 kg ಬರ್ತಾಯಿತ್ತು, 2 kg 200 gram ಗುದ್ಲಿಲಿ ಕೆಲಸ ಮಾಡ್ತಿದ್ರು.
ಹಾಂ ಹಾಂ.
ಆಮೇಲೆ 3.2 ಇತ್ತು, 3 kg ಗುದ್ಲಿ.
ಓಕೆ, 3 kg.
ಆ ಗುದ್ಲಿಗಳೆಲ್ಲ ಹೆಂಗಿರ್ತವೆ ಅಂತೇಳಿದ್ರೆ ಅದು ಒಂದು 25-30 ವರ್ಷನೂ ಕೆಲಸ ಮಾಡ್ಬೋದು ಆರಾಮಾಗಿ.
ಹಾಂ ಹಾಂ ಹಾಂ.
ಈಗ ಎಷ್ಟು ತೆಳುವಾಗಿ ಬರ್ತಾ ಇದೆ ಅಷ್ಟು ಬೇಗ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ. ಹಾಂ ಹಾಂ.
ಮತ್ತು ಆಮೇಲೆ ಇದರಲ್ಲಿ ಸ್ವಲ್ಪ ಹಾರ್ಡ್ ಕೆಲಸಗಳೆಲ್ಲ ಮಾಡೋದು ಸ್ವಲ್ಪ ಕಷ್ಟ.
ಕಷ್ಟ.
ಇದೆಲ್ಲ ಸಿಮೆಂಟ್ ಗಿಮೆಂಟ್ ಕಲಸೋಕ್ಕೆ, ಮಾಡೋಕ್ಕೆ, ಮಿಕ್ಸ್ ಮಾಡೋಕ್ಕೆ ಈ ಥರ ಎಲ್ಲ ಬಳಸ್ತಾರೆ ಗುದ್ಲಿ.
ಹ್ಞೂ ಹ್ಞೂ. ಓಕೆ, ಇದು ನಮ್ಮ ಕಡೆ ನಾವು ನೋಡುವಂಥ ಗುದ್ಲಿ.
ಇದು ನಾವು ನೋಡೋಂಥ ಗುದ್ಲಿ.
ಹಾಂ ಹಾಂ.
ಅದೇ ನೀವು ಶಿವಮೊಗ್ಗ, ಕೊಡಗು ಅಲ್ಲೆಲ್ಲ ಆದರೆ ಅದ್ರ ಕಾವು ಇಷ್ಟು ಉದ್ದ ಇರುತ್ತೆ, ಇಷ್ಟು ಉದ್ದ ಇರುತ್ತೆ.
ಇಷ್ಟುದ್ದ ಇರುತ್ತೆ. ಹೌದು ಹೌದು ಹೌದು
ಮತ್ತು ಅದ್ರ ಮೆಥಡ್ ಸ್ವಲ್ಪ ಚೇಂಜ್, ಸ್ಟ್ರೈಟ್ ಇರ್ತದೆ ಅದು.
ಹೌದು.
ಇದೀಗ ಬೆಂಡಾಗಿದೆಯಲ್ವ, ಅದು ಕಾವು ಹಿಂಗೆ ಹಿಂಗೆ ಸ್ಟ್ರೈಟ್ ಇರುತ್ತೆ ಹಿಂಗೆ.
ಹಾಂ. ಹೌದು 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 ಹೌದು.
ಅದೆಲ್ಲ ಒಂದಿನ ಸೇರಿಸಿ ಹೇಳ್ತೀನಿ ನಾನು ನಿಮಗೆ, ಆ ಹತಿಯಾರುಗಳಲ್ಲಿ ಯಾವ ಥರ ಬರ್ತದೆ ಅಂತ.
ಹಾಂ ಹಾಂ. ಓಕೆ.
ಇದು ಅದರಲ್ಲಿ ಏನಂದರೆ ಹಿಂಗೆ ಮಣ್ಣನ್ನು ಹಿಂಗೆ ಕೊಚ್ಕೊಂಡು ನೀವು ಹಿಂಗೆ ಬಿಸಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಹಿಂಗೆ ಹಿಂಗೆ ತಗೊಳ್ತಾರೆ, ಹಿಂಗೆ ಹಿಂಗೆ ಮಣ್ಣು ಬಿಸಾಕುವಾಗ ಕೈ ಇಲ್ಲಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ. ಹೌದು ಹೌದು.
ಈ ಫೋರ್ಸಲ್ಲಿ ಮಣ್ಣು ಬಿಸಾಕ್ತಿರೋದು.
ಫುಲ್ ಬ್ಯಾಟು ಬಾಲ್ ಆಡ್ದಂಗೆ.
ಹ್ಞೂ, ಬೇಟ್ ಬಾಲ್ ಅರ್ಧಂಗೆ ಆಗ್ತದೆ. ಇದರಲ್ಲಿ ಏನಿಲ್ಲ, ನೀವು ಇಲ್ಲಿ ಇಲ್ಲಿ ಹಿಂಗೆ ಕುತ್ಕೊಳ್ಳೋದು,
ಹ್ಞೂ.
ಹಿಂಗೆ ಕೆರಿಯೋದು ಹಿಂಗೆ ಅಷ್ಟೇ.
ಹೌದು ಹೌದು ಹೌದು. ಸ್ವಲ್ಪ ಕಷ್ಟ ಆಗುತ್ತೆ.
ಇದು ಕಷ್ಟ. ಇದು ಬೆನ್ನು ಬಗ್ತದೆ.
ಹ್ಞೂ ಹ್ಞೂ. ಅದೆಲ್ಲದಕ್ಕಿಂತ ಇದು ಮಚ್ಚು ಹೇಳಿದ್ರಲ್ಲ, ಮಚ್ಚು ನಮಗೆ ನಿಜವಾಗ್ಲೂ ಗೊತ್ತಿರಲ್ಲ. 30 ರೂಪಾಯಿ ಎಳ್ನೀರು ಅವನು ಕೊಡ್ತಾನೆ, 3000 ರೂಪಾಯಿ ಮಚ್ಚಲ್ಲಿ ಅಂತ.
3000 ರೂಪಾಯಿ ಮಚ್ಚು. ಅದು ಪಿರಿಯಾಪಟ್ಟಣದಲ್ಲಿ ಒಂದು ವಿಶೇಷವಾದ ಮಚ್ಚು ಮಾಡ್ತಾರೆ, ಪಿರಿಯಾಪಟ್ಟಣದಲ್ಲೇ ಮಾಡೋದು.
ಹಾಂ ಹಾಂ ಹಾಂ. ಓಕೆ ಸರ್, ನೋಡಿ ಚೆನ್ನಾಗಿದೆ ಮಚ್ಚಿದು, ತೊಗೊಳ್ಳಿ ಸರ್.
ಹಾಂ, ಅದಕ್ಕೆ ಈ ಮಚ್ಚಿನ ಈಗ ನಾನು ಸೂಟ್ ಕೇಸಲ್ಲಿ ಒಂದು ಇಟ್ಟಿಲ್ಲ ಅಷ್ಟೇ, ಬಾಕಿ ಎಲ್ಲ ಇದು ಯಾರಿಗೂ ಕೈ ಕೊಡ್ತಾಯಿಲ್ಲ, ನಾನೇ ಸದ್ಯಕ್ಕೆ ಉಪಯೋಗಿಸ್ತಾ ಇದ್ದೀನಿ.
ಹಾಂ.
ಕೊಟ್ಟರೆ ಹುಡುಗರು ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತಾರೆ.
ಓಕೆ ಓಕೆ. ನಿಮ್ಮ ಹತ್ಯಾರಗಳು ನಿಮ್ಮ ಹತ್ರ ಇದೆ, ಜೋಪಾನವಾಗಿ ಟ್ರಂಕಲ್ಲಿ ಹಾಕಿ ಇಟ್ಕೋಬೇಕು ಅನ್ನೋ ಒಂದು ರೇಂಜಲ್ಲಿ ಇದ್ದೀರಾ.
ಇರಬೇಕು ಅಂದ್ರೆ ಇಲ್ಲರೆ ಒಳ್ಳೆ ಕೆಲಸ ಟೈಮ್ ನಮ್ಗೆ ಸಿಕ್ಕಲ್ಲ ಅದು.
ಹೌದೌದೌದು.
ಈಗ ನೋಡಿ, ಅಡಿಕೆ ಲೈನ್ ಹಿಂಗೆ ಕಾಣಿಸ್ತದೆ ನಿಮಗೆ, ಸ್ಟ್ರೈಟ್ ಕಾಣಿಸ್ತದೆ.
ಹೌದು ಸರ್, ಹೌದು.